ದೆಹಲಿಯಲ್ಲಿ ನಡೆದ ಫಲಸ್ತೀನಿ ಸೊಲಿಡಾರಿಟಿ ಕಾನ್ಫರೆನ್ಸ್ನಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ರಾಷ್ಟ್ರೀಯ ಅಧ್ಯಕ್ಷ ಸೈಯದ್ ಸಾದತುಲ್ಲಾ ಹುಸೇನಿ ಮಾಡಿರುವ ಭಾಷಣ ಭಾರಿ ಪ್ರಶಂಸೆಗೆ ಪಾತ್ರವಾಗಿದೆ. Indian Muslim for Civil Rights ಹಾಗೂ ಇಂಡಿಯಾ ಫಲಸ್ತೀನ್ ಫ್ರೆಂಡ್ಶಿಪ್ ಫಾರಂ ಜಂಟಿಯಾಗಿ ಏರ್ಪಡಿಸಿದ್ದ ಈ ಸಭೆಯಲ್ಲಿ ಫಲಸ್ತೀನಿ ಭಾರತದಲ್ಲಿರುವ ಫಲಸ್ತೀನಿ ರಾಯಭಾರಿ ಡಾಕ್ಟರ್ ಅಬ್ದುಲ್ಲಾ ಅಬು ಶಾವೇಸ್, ಇರಾನಿನ ರಾಯಭಾರಿ ಡಾಕ್ಟರ್ ಇರಾಜ್ ಇಲಾಹಿ ಮತ್ತು ಮಣಿಶಂಕರ್ ಅಯ್ಯರ್, ಸಲ್ಮಾನ್ ಖುರ್ಷಿದ್, ದೆಹಲಿಯ ಮಾಜಿ ಲೆಫ್ಟಿನೆಂಟ್ ಗವರ್ನರ್ ನಜೀಬ್ ಜಂಗ್ ಮತ್ತು ಮಾಜಿ ಸಂಸದ್ ಮೊಹಮ್ಮದ್ ಅದೀಬ್ ಭಾಗವಹಿಸಿದ್ದರು.
ಈ ಸಭೆಯಲ್ಲಿ ನಾನು ಭಾಗವಹಿಸುತ್ತಿರುವುದು ಕೇವಲ ಬೆಂಬಲದ ದೃಷ್ಟಿಯಿಂದ ಮಾತ್ರ ಅಲ್ಲ, ಇಂಥ ಸಂಕ್ರಮಣ ಕಾಲದಲ್ಲೂ ಅತ್ಯಂತ ತಲೆ ಎತ್ತಿ ನಿಂತ ಫೆಲೆಸ್ತೀನ್, ಇರಾನ್ ಮತ್ತು ಸೌತ್ ಆಫ್ರಿಕಾಗಳಿಗೆ ಹೃದಯದಿಂದ ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕಾಗಿಯೂ ನಾನು ಈ ವೇದಿಕೆಯಲ್ಲಿ ನಿಂತಿದ್ದೇನೆ ಎಂದು ಸಹದತುಲ್ಲಾ ಹುಸೇನ್ ಹೇಳಿದ್ದಾರೆ. ನಾವು ಯಾವುದೇ ರಾಷ್ಟ್ರವನ್ನ ಅಥವಾ ವ್ಯಕ್ತಿಯನ್ನ ಸುಖ ಸುಮ್ಮನೆ ಮೆಚ್ಚಿಕೊಳ್ಳುತ್ತಿಲ್ಲ. ನಾವು ಯಾವ ನಿಲುವನ್ನು ಹೊಂದಿದ್ದೇವೆಯೋ ಆ ನಿಲುವಿನ ಪರವಾಗಿ ಸಂಭ್ರಮಿಸುತ್ತೇವೆ. ಘನತೆ, ನ್ಯಾಯ, ಸ್ವಾತಂತ್ರ್ಯ ಮತ್ತು ಪ್ರತಿರೋಧ, ಈ ನಿಲುವಿನ ಪರವಾಗಿ ನಾವು ಸಂಭ್ರಮಿಸುತ್ತೇವೆ. ದುರಂತ ಏನೆಂದರೆ ಜಾಗತಿಕ ರಾಜಕೀಯಕ್ಕೆ ಗಾಜಾ ಬಲಿಯಾಗಿರುವುದು ದುಃಖಕರ ಎಂದು ಅವರು ಹೇಳಿದ್ದಾರೆ. ಫೆಲೆಸ್ತೀನಿಯರ ಹೋರಾಟವು ಜಾಗತಿಕ ಸಾಮ್ರಾಜ್ಯಶಾಹಿತ್ವದ ವಿರುದ್ಧ ಹೋರಾಡುವ ಎಲ್ಲರಿಗೂ ನೈತಿಕ ಉದಾಹರಣೆಯಾಗಿದೆ. ಅದೊಂದು ಕೇವಲ ರಾಷ್ಟ್ರೀಯ ಚಳವಳಿ ಅಲ್ಲ, ಮಧ್ಯೇಷಿಯಾ ಮತ್ತು ದಕ್ಷಿಣ ಜಗತ್ತಿನ ಮೇಲೆ ಜಾಗತಿಕ ಸಾಮ್ರಾಜ್ಯಶಾಹಿತ್ಯವನ್ನು ಎದುರಿಸಿ ನಿಂತಿರುವ ಹೋರಾಟದ ಪ್ರತಿಬಿಂಬ ಎಂದು ಅವರು ಹೇಳಿದ್ದಾರೆ. ಗಾಜಾದಲ್ಲಿ ನಾವೇನನ್ನ ನೋಡ್ತಾ ಇದ್ದೇವೋ ಇದು ಏಕಮಾತ್ರ ಘಟನೆ ಅಲ್ಲ. ಇದು ಅತ್ಯಂತ ಯೋಜನಾಬದ್ಧವಾಗಿ ಸಾರ್ವಭೌಮ ರಾಷ್ಟ್ರಗಳ ಗಡಿಗಳನ್ನು ಅಳಿಸುವ ಮತ್ತು ಪ್ರತಿರೋಧ ಚಳವಳಿಗಳನ್ನು ದಮನಿಸುವ ರಾಜಪ್ರಭುತ್ವ ಮಾದರಿಯ ಕ್ರೌರ್ಯವಾಗಿದೆ ಎಂದು ಅವರು ಹೇಳಿದ್ದಾರೆ. ಸುಮಾರು 56,000ಕ್ಕಿಂತಲೂ ಅಧಿಕ ಮಂದಿ ಗಾಜಾದಲ್ಲಿ ಹತ್ಯೆಗೀಡಾಗಿದ್ದಾರೆ. ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡವರನ್ನು ಹತ್ಯೆ ಮಾಡಲಾಗಿದೆ. ಆಸ್ಪತ್ರೆಗಳನ್ನು ಧ್ವಂಸ ಮಾಡಲಾಗಿದೆ. ಇಷ್ಟೆಲ್ಲ ಆಗಿಯೂ ಜಗತ್ತಿನ ಶಕ್ತಿಶಾಲಿ ರಾಷ್ಟ್ರಗಳು ಬಾಯಿಗೆ ಬೀಗ ಹಾಕಿ ಕುಳಿತಿವೆ. ಇದು ಬೌದ್ಧಿಕ ವೈಫಲ್ಯ ಅಲ್ಲ, ಇದು ರಾಜತಾಂತ್ರಿಕತೆಯ ವೈಫಲ್ಯ, ಇದು ಸಂವೇದನೆಯ ಸಾವು, ಇದು ಮಾನವೀಯತೆಯ ವೈಫಲ್ಯ ಎಂದು ಅವರು ಹೇಳಿದ್ದಾರೆ. ಒಂದು ವೇಳೆ ಈ ಪ್ರತಿರೋಧದಲ್ಲಿ ಫೆಲೆಸ್ತೀನಿಯರು ಸೋತರೆ ಸರ್ವಮರ್ದಿತ ರಾಷ್ಟ್ರಗಳ ಪ್ರತಿರೋಧವೂ ವಿಫಲವಾದಂತೆ. ಒಂದು ವೇಳೆ ಈ ಪ್ರತಿರೋಧದಲ್ಲಿ ಫೆಲೆಸ್ತೀನ್ ಜಯಶಾಲಿ ಆದರೆ ಸ್ವಾತಂತ್ರ್ಯವು ಅಸಾಧ್ಯದ ಮಾತಲ್ಲ ಎಂಬುದನ್ನು ಜಗತ್ತಿಗೆ ಸಾಬೀತುಪಡಿಸಿದಂತಾಗುತ್ತದೆ ಎಂದು ಅವರು ಹೇಳಿದ್ದಾರೆ. ನಾವು ಇರಾನ್ಗೆ ಸೆಲ್ಯೂಟ್ ಹೇಳುತ್ತೇವೆ. ದಶಕಗಳಿಂದ ವಿವಿಧ ರೀತಿಯ ಒತ್ತಡ, ಬಹಿಷ್ಕಾರವನ್ನು ಎದುರಿಸಿದ ಹೊರತಾಗಿಯೂ ಅದು ಫೆಲೆಸ್ತೀನಿಯರ ಪರ ಬಲವಾಗಿ ನಿಂತಿದೆ ಎಂದು ಅವರು ಹೇಳಿದ್ದಾರೆ. ನಾವು ದಕ್ಷಿಣ ಆಫ್ರಿಕಾಕ್ಕೆ ಮನತುಂಬಿ ಚಪ್ಪಾಳೆ ತಟ್ಟುತ್ತೇವೆ. ಅದು ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಜನಾಂಗ ಹತ್ಯೆಯನ್ನ ಅತ್ಯಂತ ಪ್ರಬಲವಾಗಿ ಮತ್ತು ನ್ಯಾಯಿಕವಾಗಿ ಖಂಡಿಸಿದೆ. ಇತರ ರಾಷ್ಟ್ರಗಳು ಈ ಕೆಲಸದಿಂದ ದೂರ ನಿಂತಾಗ ಅತ್ಯಂತ ಪ್ರಬಲವಾಗಿ ನ್ಯಾಯದ ಪರ ಅದು ನಿಂತಿದೆ ಎಂದು ಅವರು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.